ಯೋಚಿಸಿ ನೋಡಿದರೆ ಎಲ್ಲ ನಮ್ಮವರೇ, ಆದರೆ ಚಿಂತಿಸಿ ನೋಡಿದರೆ ಯಾರೂ ನಮ್ಮವರಲ್ಲ. ಈ ಮಾತುಗಳನ್ನು ಕೇಳಿ. ನೊಂದ ಮನಸ್ಸುಗಳಿಗೆ ಈ ಮಾತುಗಳೇ ಮದ್ದು. ಯಾರಿಗೂ ಬೇಸರವಾಗಬೇಡಿ, ಅವರಿಗೆ ಇಷ್ಟವಾಗುವಂತೆ ಇರಲು ಪ್ರಯತ್ನಿಸೋಣ. ಬೇರೆಯವರಿಂದ ನಮಗೆ ಬೇಸರವಾದರೂ ನಮ್ಮಿಂದ ಯಾರಿಗೂ ಬೇಸರವಾಗದಂತೆ ಬದುಕೋಣ. ನಿಮಗೆ ಸಮಯ ಕೊಡದವರಿಗಾಗಿ ನೀವು ನಿಮ್ಮ ಸಮಯ ವ್ಯರ್ಥ ಮಾಡಬೇಡಿ. ನಿಮ್ಮ ಮನದ ಮಾತನ್ನು ಕೇಳದವರಿಗಾಗಿ ಕಣ್ಣೀರು ಸುರಿಸಬೇಡಿ. ನಿಮಗಾಗಿ ಕ್ಷಣ ಸಮಯವನ್ನೂ ಕೊಡದವರಿಗಾಗಿ ಗಂಟೆಗಳ ಕಾಲ ಕಾಯಬೇಡಿ. ಸಣ್ಣ ಮಾತಿಗೂ ಬೆಲೆ ಕೊಡದವರ ಮುಂದೆ ನಿಮ್ಮ ಭಾವನೆಗಳನ್ನು ಹಾಸ್ಯವನ್ನಾಗಿಸಬೇಡಿ. ಸ್ನೇಹಕ್ಕೂ ಪ್ರೀತಿಗೂ ಬೆಲೆ ಕೊಡದವರ ಜೊತೆ ಕನಸು ಕಟ್ಟುವ ತಪ್ಪು ಮಾಡಬೇಡಿ. ಬಿಟ್ಟು ಬಿಡಿ ನಿಮಗೆ ಸಮಯ ಕೊಡದವರನ್ನು. ಹೃದಯದ ಹತ್ತಿರ ಇಡಿ ನಿಮ್ಮನ್ನು ನಿಜವಾಗಿ ಅರಿಯುವವರನ್ನು. ಬೇವಿನ ಮರಕ್ಕೆ ಎಷ್ಟೇ ಬೆಲ್ಲದ ಅಭಿಷೇಕ ಮಾಡಿದರೂ ಅದು ಹೇಗೆ ಸಿಹಿ ಆಗುವುದಿಲ್ಲವೋ ಹಾಗೆಯೇ ನಮ್ಮ ಜೀವನದಲ್ಲಿರುವ ಕೆಲವೊಂದು ಸಂಬಂಧಗಳಿಗೆ ನಾವು ಎಷ್ಟೇ ಗೌರವ ಬೆಲೆ ಕೊಟ್ಟರೂ ಅದು ಬೇವಿನಂತೆ ಕಹಿಯಾಗಿರುವುದೇ ವಿನಃ ಎಂದಿಗೂ ಸಿಹಿಯಾಗುವುದಿಲ್ಲ. ನಂಬಿಕೆ ಇಲ್ಲದವರ ಜೊತೆ ನಾವು ಎಷ್ಟೇ ನಿಯತ್ತಾಗಿ ಇದ್ದರೂ ಪ್ರಯೋಜನ ಇರುವುದಿಲ್ಲ. ಅವರು ನಂಬುವುದು ನಮ್ಮ ಅವಶ್ಯಕತೆಯನ್ನು, ಅನಿವಾರ್ಯತೆಯನ್ನೇ ಹೊರತು ನಮ್ಮನ್ನಲ್ಲ. ಕೆಲವರು ಬಿಡುವಿನ ಸಮಯದಲ್ಲಿ ನಿಮ್ಮೊಂದಿಗೆ ಮಾತನಾಡುತ್ತಾರೆ, ಇನ್ನು ಕೆಲವರು ನಿಮ್ಮೊಂದಿಗೆ ಮಾತನಾಡಲು ಬಿಡುವು ಮಾಡಿಕೊಳ್ಳುತ್ತಾರೆ. ಸರಿಯಾಗಿ ಆಯ್ಕೆ ಮಾಡಿಕೊಳ್ಳಬೇಕಷ್ಟೆ. ಕೆಲವರು ಎಷ್ಟೇ ನೋವು ಕೊಟ್ಟರೂ ಅವರಿಗೆ ಪ್ರೀತಿ ಸಿಗುತ್ತೆ. ಕೆಲವರು ಜೀವನ ಪೂರ್ತಿ ಪ್ರೀತಿ ಕೊಟ್ಟರೂ ಅವರಿಗೆ ನೋವೇ ಸಿಗುತ್ತೆ. ಹೇಗೆ ಪದೇ ಪದೇ ಮುಟ್ಟುವುದರಿಂದ ಆದ ಗಾಯ ವಾಸಿಯಾಗುವುದಿಲ್ಲವೋ ಹಾಗೆಯೇ ಕಹಿ ನೆನಪುಗಳು ಕೂಡ. ಪುನಃ ಪುನಃ ನೆನಪು ಮಾಡಿಕೊಂಡ ಯಾರೂ ಕೂಡ ನೋವಿನಿಂದ ಹೊರಬರಲಾರರು. ಮೂರು ಹೊತ್ತು ಊಟ ಇಲ್ಲದಿದ್ದರೂ ಜೀವನ ನಡೆಯುತ್ತದೆ. ಕೋಟಿ ಕೋಟಿ ಆಸ್ತಿ ಇಲ್ಲದಿದ್ದರೂ ಜೀವನ ನಡೆಯುತ್ತದೆ. ಇರುವುದಕ್ಕೆ ಬಂಗಲೆ ಇಲ್ಲದಿದ್ದರೂ ಜೀವನ ನಡೆಯುತ್ತದೆ. ಕಳೆದು ಹೋದ ಘಟನೆಯು ಮರಳಿ ಬರುವುದಿಲ್ಲ. ಮುಗಿದು ಹೋದ ಸಮಯವು ಮತ್ತೆ ಬರುವುದಿಲ್ಲ. ಆಡಿಹೋದ ಮಾತುಗಳನ್ನು ಮತ್ತೆ ಹಿಂಪಡೆಯಲಾಗುವುದಿಲ್ಲ. ಭೂತಕಾಲದ ಪಾಶದಲ್ಲಿ ಸಿಲುಕಿ ವರ್ತಮಾನದ ಸುಖವನ್ನು ಮರೆತು ಏಕೆ ನಿರಾಶಾವಾದಿಗಳಾಗುವಿರಿ? ಭವಿಷ್ಯದ ಚಿಂತನೆಯೊಂದಿಗೆ ಬೆಳೆದು ಮಾದರಿಯಾಗಿ. ಉತ್ತಮ ಸಮಯಕ್ಕಾಗಿ ಕಾಯುವುದಕ್ಕಿಂತ ಸಮಯವನ್ನು ಉತ್ತಮವಾಗಿ ಉಪಯೋಗಿಸಿಕೊಳ್ಳೋಣ. ಏಕೆಂದರೆ ಸಮಯ ಯಾರಿಗೂ ಎಂದಿಗೂ ಭೇದಭಾವ ತೋರಿಸುವುದಿಲ್ಲ.
ಸಮಯವಿದ್ದಾಗ ಭೇಟಿಯಾಗುವುದು, ಮಾತನಾಡಿಸುವುದು ವ್ಯವಹಾರವಾಗುತ್ತದೆ. ಸಮಯ ಮಾಡಿಕೊಂಡು ಭೇಟಿಯಾಗುವುದು, ಮಾತನಾಡುವುದು ಮಮಕಾರವಾಗುತ್ತದೆ. ಭಾವನೆಗಳು ಬಹಳ ಮುಖ್ಯ, ಏಕೆಂದರೆ ಅವು ಹೃದಯದ ಅಂತರಾಳದಿಂದ ಬರುತ್ತವೆ. ಪ್ರತಿಕ್ರಿಯಿಸಿದರೆ ಅವು ಬೆಳೆಯುತ್ತವೆ, ತಿರಸ್ಕರಿಸಿದರೆ ಸಾಯುತ್ತವೆ ಮತ್ತು ಗೌರವಿಸಿದರೆ ಸದಾ ನಮ್ಮೊಂದಿಗೆ ಇರುತ್ತವೆ. ಎಲ್ರಿಗೂ ನಮಸ್ಕಾರ. ಈ ಚಾನಲ್ಗೆ ನೀವು ಮೊದಲನೇದಾಗಿ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಆದಷ್ಟು ಬೇಗ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಪುಟ್ಟ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.